ಮನೆ ಹೇಳ್ತಾ ಇದ್ದಾರೆ ಲೋಕಸಭಾ ಚುನಾವಣೆ ಬಳಿಕ ಸರ್ಕಾರ ಪತಾನ ಆಗುತ್ತೆ ಕುಮಾರ್ ಸಭೆಯಲ್ಲಿ ಸರ್ ಸರ್ಕಾರ ಬೆಳೆಯುತ್ತೆ ಅಂದ್ರೆ ಕುಮಾರ್ ಸೌಡ ಇವರೆಲ್ಲರೂ ಯಾವ ಯಾವ ದೇಶದಲ್ಲಿ ಯಾವ ಸರ್ಕಾರ ಗೊತ್ತಾಗ್ತೇನೆ ನಮಗೆ ನಮ್ಮಲ್ಲಿ ನಾನು ಹೇಳಿದ್ದೇನಿಂದನು ಕೂಡ ಈ ಸರ್ಕಾರ ಬೆಳಸ್ಬೇಕಾದ್ರೆ ನಿಮಗೆ ಆಸ್ ಇಟ್ ಇರ್ ಅರವತ್ತೈದು ಶಾಸಕ ಬೇಕು ಅರವತ್ತು ಶಾಸಕ ಬೇಕಿಬ್ರು ಶಾಸಕರು ನಾಲ್ಕು ಜನ ಶಾಸಕ ಇತ್ತು ಮನ ಎಷ್ಟೋ ಜನ ನಮ್ಮ ಜೊತೆ ಇರಾರ ಜೆಡಿಎಸ್ದು ಮುಳುಗಿದ್ರು ಹಳಗರು ಅಲ್ಲಿ ಜನ ಎಷ್ಟು ಈ ಕಡೆ ಈ ಕಡೆ ಬರ್ತಾರೆ ನೋಡಿ ಆ ಕಡೆಯಿಂದ ಈ ಕಡೆ ಬರ್ಬೋದು ಈ ಕಡೆ ಹೋಗುದಿಲ್ಲ ಹೀಗಾಗಿ ಕಾಂಗ್ರೆಸ್ ನ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬೆಳೆಸುವಂತ ಯಾವುದೇ ಅಸಾಧ್ಯದ ಮಾತು ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ ಮಾಡಿದಾಗ ಟೂ ತರ್ಡ್ ಮಾಡಿದ್ರು ಅವರು ಮೆಂಬರ್ಶಿಪ್ ಉಳಿತಾ ಇತ್ತು ಸದಸ್ಯತ್ವ ಉಳಿತಾ ಇತ್ತು ಇಲ್ಲಿ ಸದಸ್ಯತ್ವ ಕಟ್ಕೋತಾರ ಟೂ ತರ್ಡ್ ಆಗಲ್ವಾ ಟೂ ಬಿಡಿ ಐದು ಜನ ಜಾಸ್ತಿ ಚರ್ಚೆಯವ್ರಿಗೆ ಮಾಡಕ್ಕಾಗಲ್ಲ ಸುಮ್ಮನೆ ಅದು ಪೊಲಿಟಿಕಲ್ ಸ್ಟೇಟ್ಮೆಂಟ್ ರಾಜಕೀಯ ಧ್ರವೀಕರಣ ಆಗ್ಬೋದು ಫಲಿತಾಂಶದ ಬಳಿಕ ಆಗ್ಬೋದು ನಿಶ್ಚಿತವಾಗ ಈಗ ನೋಡಿ ಬಿಜೆಪಿ ಮತ್ತು ಜೆಡಿಎಸ್ ಕುತ್ಕೊಂಡಿದ್ದಾರೆ ನಾವೇ ಸ್ಥಳೀಯವಾಗಿ ಅಲ್ಲಿ ನೋಡಿದಾಗ ಬಹಳಷ್ಟು ಜನ ಜೆಡಿಎಸ್ ನಲ್ಲಿದ್ದಂತವರೆಲ್ಲರೂ ಕೂಡ ಈಗ ಅವರಿಗೆ ಅತಂತ್ರ ಆಗಿದ್ದಾರೆ ಬಿಜೆಪಿ ಜೊತೆ ಕೈಗೊಳ್ಳಿದ್ದಾರೆ ಅಲ್ಪಸಂಖ್ಯಾತರು ಬಹಳಷ್ಟು ನಾವು ನೋಡ್ತಾ ಇದ್ದೀವಿ ನಾವು ಕಲಿಯ ಲೀಡರ್ಸ್ ಜನ ಬಿಡಿ ಲೀಡರ್ಸ್ ನಮಗೆ ನಮ್ಗೆ ಏನಾದ್ರು ಮಾಡಿ ನಮ್ಮ ಪಾರ್ಟಿಯಲ್ಲಿ ಸೇರಿಸ್ಕೊಳ್ಳಿ ನಾವು ಅವ್ರದೇನು ಕೆಲಸ ಮಾಡೋದು ಈಗ ಅಂತ ಈ ತರ ಎಲ್ಲ ನೋಡಿಸ್ಕೊಂಡಿದ್ದಾರೆ ಸಾಕಷ್ಟು ನಿಮ್ಮ ಪಕ್ಷದಲ್ಲಿ ಶಾಸಕರ ಆಕಾಂಕ್ಷಿ ಚುನಾವಣೆ ಬಳಿಕ ಸಾಧ್ಯತೆ ಇದೆ ಅದು ಪಾರ್ಟಿ ಹೈಕಮಾಂಡ್ ಡಿಸೈಡ್ ಮಾಡ್ತಾರೆ ಕಾಲ ಕಾಲಕ್ಕೂ ಅವರು ಡಿಸೈಡ್ ಮಾಡ್ತಾರೆ ಅವ್ರಿಗೆ ಪಕ್ಷದ ಹೈಕಮಾಂಡ್ ಇದಾರೆಲ್ಲ ಹಕ್ಕಿದೆ ಅದನ್ನ ಮಾಡ್ತಾರೆ